ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಇವತ್ತು ಶುಕ್ರವಾರ. ಶುಕ್ರವಾರ ಅಂದ ತಕ್ಷಣ ಎಲ್ರಿಗೂ ಜ್ಞಾಪಕ ಬರೋದೇ ಮಹಾಲಕ್ಷ್ಮಿ. ಆ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಒಂದು ಪುಣ್ಯತಮವಾದ ದಿನ ಶುಕ್ರವಾರ. ಯಾರ್ಯಾರಿಗೆ ಹಣದ ಬಿಕ್ಕಟ್ಟಿದೆ, ಸಾಲದ ಬಾಧೆ ಇದೆ, ಅನೇಕ ವಿಧವಾದ ಕೆಲಸ ಕಾರ್ಯಗಳಲ್ಲಿ ತೊಂದರೆ ಅನುಭವಿಸ್ತಾ ಇದ್ದೀರಿ, ಮನೆಯಲ್ಲಿ ವಿಪರೀತವಾದ ನೆಗೆಟಿವ್ ನಕಾರಾತ್ಮಕದ ಶಕ್ತಿಗಳು, ಸುಮ್ಮನೆ ಸುಮ್ಮನೆ ಜಗಳ ಆಡೋದು, ಮನೆಯಲ್ಲಿ ಕಣ್ಣೀರು ಹಾಕೋದು, ಹೆಣ್ಣು ಮಕ್ಕಳು ಯಾವಾಗಲೂ ಅಳ್ತಾ ಇರೋದು, ಹಠ ಮಾಡ್ತಾ ಇರೋದು, ಈ ರೀತಿಯಾದ ಬಾಧೆಗಳಿದ್ರೆ ಅಮಾವಾಸ್ಯೆ ಬಹಳ ವಿಶೇಷವಾಗಿ ಕಾರ್ತೀಕ ಬಹುಳ ಅಮಾವಾಸ್ಯೆ ಗುರುವಾರ ಬಂದಿದೆ. ಅವತ್ತಿನ ದಿನ ದಶಭುಜ ಮಹಾಲಕ್ಷ್ಮಿ ಹೋಮ ಕಾರ್ಯಕ್ರಮ ಆಚರಣೆ ಮಾಡಲಾಗ್ತಾ ಇದೆ. ಎಲ್ಲರೂ ಕೂಡ ಈ ಒಂದು ಹೋಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ನಮಗೆ ಬರಕ್ಕಾಗ್ತಾ ಇಲ್ಲ ಅಂದ್ರೆ ಏನ್ ಮಾಡೋದು ಅಂತಂದ್ರೆ, ಸೇವೆಗಾಗಿ ಪ್ರಾರ್ಥನೆಯನ್ನ ಮಾಡಿಕೊಂಡು ನಮಗೆ ಕರೆ ಮಾಡಿ ನಿಮ್ಮ ಹೆಸರು, ನಕ್ಷತ್ರ, ಗೋತ್ರಗಳನ್ನ ತಿಳಿಸ್ಕೊಡಿ. ಇಲ್ಲಿ ಸಂಕಲ್ಪವನ್ನ ಮಾಡಿ ಪ್ರಾರ್ಥನೆಯನ್ನ ಮಾಡ್ತೀವಿ. ನೀವು ಯಾವಾಗ ಬರಕ್ಕಾಗತ್ತೆ ಆವಾಗ ಬಂದು ಪ್ರಸಾದವನ್ನು ಸ್ವೀಕರಿಸಬಹುದು. ಅಥವಾ ನಿಮ್ಮ ಮನೆಯ ಅಡ್ರೆಸ್ ಕಳಿಸಿದ್ರೆ ಆ ಅಡ್ರೆಸ್ಗೆ ಪ್ರಸಾದವನ್ನು ಕೂಡ ನಾವು ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಹಾಗೆ ಬಹಳ ಮುಖ್ಯವಾಗಿ ನಿಮಗೆ ಮಹಾಲಕ್ಷ್ಮಿಯನ್ನ ಅಟ್ರಾಕ್ಟ್ ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ಸದಾಕಾಲ ಪಾಸಿಟಿವ್ ಎನರ್ಜಿ ಜೊತೆಯಲ್ಲಿ ಹಣ ಯಾವಾಗಲೂ ತುಂಬಿ ತುಳುಕ್ತಾ ಇರಬೇಕು. ಬರೋ ಹಣ ಸುಲಲಿತವಾಗಿ ನಿಮ್ಮ ಕೈ ಸೇರೋ ಅಂತೆ ಆಗ್ಬೇಕು ಅಂದ್ರೆ ಒಂದು ಸಣ್ಣ ಪರಿಹಾರ ನಾನು ಹಿಂದೆ ಕೂಡ ಹೇಳಿದ್ದೆ. ಯಾರಿಗೆ ಕೋರ್ಟು ಕಚೇರಿ ವ್ಯಾಜ್ಯ ಇದೆ, ಯಾರು ತುಂಬಾ ತೊಂದರೆಯನ್ನ ಅನುಭವಿಸ್ತಾ ಇದ್ದೀರಿ, ಹಣಕಾಸಿನ ಬಿಕ್ಕಟ್ಟನ್ನು ಅನುಭವಿಸ್ತಾ ಇದ್ದೀರಿ, ಅವರು ಈ ಪರಿಹಾರ ಮಾಡ್ಕೊಳ್ಳಿ. ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ, ಅಂಗೈಗಿನ್ನ ಸ್ವಲ್ಪ ಅಗಲವಾಗಿರುವಂತಹ ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಅದು ರೇಷ್ಮೆ ವಸ್ತ್ರ ಆದ್ರೆ ಬಹಳ ಸಂತೋಷ. ಆ ಕೆಂಪು ಬಟ್ಟೆಯಲ್ಲಿ 11 ಖರ್ಜೂರವನ್ನ ಇಟ್ಕೊಳ್ಳಿ. ಎಷ್ಟು? 11 ಖರ್ಜೂರ. 11 ಖರ್ಜೂರವನ್ನ ಇಟ್ಟು ಗಂಟು ಕಟ್ಟಿ ನೀವು ಹಣವನ್ನ ಇಡುವಂತಹ ಲಾಕರಲ್ಲಿ ಆ ಒಂದು ಗಂಟನ್ನ ಇಟ್ಬಿಡಿ. ಇಟ್ಬಿಟ್ಟು ಆಮೇಲೆ ಏನ್ ಮಾಡಬೇಕು ಅಂತ ಕೇಳಬೇಡಿ. ಸ್ವಲ್ಪ ದಿನ ಇಟ್ಟು ನಿಮ್ಮ ಸಂಕಷ್ಟಗಳ ನಿವಾರಣೆ ಆದಮೇಲೆ 48 ದಿನ ಆದಮೇಲೆ ಆ ಖರ್ಜೂರವನ್ನ ನೀವು ಸಾಧ್ಯ ಆದರೆ ಉಪಯೋಗಿಸ್ಕೊಳ್ಳಿ, ಇಲ್ಲದೇ ಇದ್ರೆ ಹಕ್ಕಿ ಪಕ್ಷಿಗಳಿಗಾದರೂ ಹಾಕಿ, ಆ ಬಟ್ಟೆಯನ್ನ ತುಳಿದೇ ಇರೋ ಜಾಗದಲ್ಲಿ ಹಾಕಿ ಅಂತ ಹೇಳಿ ತಿಳಿಸ್ತಾ, ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಗಾಗಿ ಇದು ಬಹಳ ಒಳ್ಳೆಯ ಪರಿಹಾರ, ಸೂಕ್ತವಾದ ಒಂದು ಪರಿಹಾರ ಅಂತ ಹೇಳಿ ತಿಳಿಸ್ತಾ, ಯಾರಿಗೆ ಕೋರ್ಟು ಕಚೇರಿ ವ್ಯಾಜ್ಯಗಳಿದೆಯೋ ಅವರು ಈ 11 ಖರ್ಜೂರದ ಗಂಟನ್ನ ನಿಮ್ಮ ಜೇಬಲ್ಲಿ ಇಟ್ಕೊಂಡು ಕೋರ್ಟ್ಗೆ ಹೋಗ್ಬಿಟ್ರು.
ಅಲ್ಲಿ ಹೋದಾಗ ಕೋರ್ಟಲ್ಲಿ ಒಂದು ಮಂತ್ರವನ್ನು ನಾನು ಹೇಳ್ಕೊಡ್ತೀನಿ. ನೀವು ಫೋನ್ ಮಾಡಿದಾಗ ಅದನ್ನು ಪಬ್ಲಿಕ್ ಆಗಿ ಹೇಳ್ಕೊಡುವಂಥದ್ದಲ್ಲ. ಆ ಮಂತ್ರವನ್ನು ತಿಳ್ಕೊಂಡು ನೀವು ಆ ಮಂತ್ರ ಜಪವನ್ನು ಮಾಡ್ತಾ ಇರಿ. ಕೋರ್ಟಲ್ಲಿ ಹೋದಾಗ ಆ ಕೋರ್ಟಿನ ಕೆಲಸ ಕಾರ್ಯಗಳು ಎಷ್ಟು ಸುಸೂತ್ರವಾಗಿ ನಡೆಯುತ್ತೆ, ನ್ಯಾಯಯುತವಾಗಿ ನಡೆಯುತ್ತೆ ಅನ್ನೋದನ್ನು ನೀವೇ ನೋಡಿ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.